ಏನ್ರ ಇವತ್ತು ಮನೆ ಹತ್ರ ಇಲ್ಲ ಹೊರಗಡೆ ಬಂದು ವಿಡಿಯೋ ಮಾಡ್ತಿದ್ದೀರಾ ಅಂದರೆ ಎಸ್ ನಿಮಗೆ ಒಂದು ಡಿಫ್ರೆಂಟ್ ಕಂಟೆಂಟ್ ಕೊಡೋಣ ಅಂತ ಬಂದಿದ್ದೀನಿ. ತಮ್ಮನೇಲಿ ಟೈಟಲ್ ನೋಡಿ ಗೊತ್ತಾಗಿರುತ್ತೆ ನೀವು ಇವತ್ತು ಯಾವ ವಿಚಾರ ಬಗ್ಗೆ ಮಾತಾಡೋಕೆ ಬಂದಿದ್ದೀನಿ ಅಂತೇಳಿ. ಎಸ್, ಗಣಪತಿ ಹಬ್ಬದ ವಿಚಾರ ಬಗ್ಗೆ ಮಾತಾಡೋಣ ಅಂತ ಬಂದಿದ್ದೀನಿ. ಗಣಪತಿ ಹಬ್ಬ ಇನ್ನೂ ಎರಡೂವರೆ ತಿಂಗಳಿದೆ. ಆಗಸ್ಟ್ ಇಪ್ಪತ್ತೇಳಕ್ಕೆ ಗಣಪತಿ ಹಬ್ಬ ಇರೋದು. ಅಂದರೆ ಇಲ್ಲಿಗೆ ಲೆಕ್ಕ ಹಾಕಂದ್ರೆ ಇವತ್ತು ನಾವು ವಿಡಿಯೋ ಮಾಡಕ್ಕೆ ಬಂದಿದ್ದಾನಲ್ಲ, ಇಲ್ಲಿಂದ ಇನ್ನೂ ಎಂಬತ್ತೆಂಟು ದಿವಸ ಇದೆ. ಬಟ್ ಈ ವಿಡಿಯೋನ ನೀವು ಸೋಮವಾರ ವಿಡಿಯೋ ನೋಡ್ತಾ ಇರ್ತೀರ, ಅಲ್ಲಿಗೆ ಎಂಬತ್ತೇಳು ದಿವಸ ಇದೆ ಇನ್ನು ಗಣಪತಿ ಹಬ್ಬ. ಮೆಸೇಜ್ಗಳು ಬರೋಕತ್ತು, ಬ್ರೋ ವಿಡಿಯೋ ಮಾಡಿ ವಿಡಿಯೋ ಮಾಡಿ ಗಣಪತಿ ಎಲ್ಲಿ ತಯಾರು ಮಾಡ್ತಾ ಇದ್ದಾರೆ, ಏನೋ ದಾವಣಗೆರೆಯಲ್ಲಿ ಒಂದು ಇನ್ಫಾರ್ಮೇಷನ್ ಕೊಡಿ ಅಂತ ಭಾಳ ಜನ ಕೇಳ್ತಾ ಇದ್ರು. ಈ ವಿಡಿಯೋದಲ್ಲಿ ನಮ್ಮ ದಾವಣಗೆರೆಯಲ್ಲಿ ಗಣಪತಿನ ಎಲ್ಲಿ ರೆಡಿ ಮಾಡ್ತಾರೆ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಕೂಡ ಅಂತ ಬಂದಿದ್ದೀನಿ. ನೆಕ್ಸ್ಟ್ ಇನ್ನು ದಾವಣಗೆರೆಯಲ್ಲಿ ಎಲ್ಲಿ ಗಣಪತಿ ಮಾಡ್ತಾರೆ ಅದನ್ನು ನೆಕ್ಸ್ಟ್ ಒನ್ ಬೈ ಒನ್ ಬರ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಇವಾಗ ಪ್ರೆಸೆಂಟ್ ನಾನು ಬಂದಿರೋದಿಲ್ಲಪ್ಪ ಅಂದರೆ ನಮ್ಮ ದಾವಣಗೆರೆಯ ಪಿಸಾಳೆ ಕಾಂಪೌಂಡ್. ಪಿಸಾಳೆ ಕಾಂಪೌಂಡ್ ಅಂದರೆ ದಾವಣಗೆರೆಯಲ್ಲಿ ಇರೋರಿಗೆ ಪಕ್ಕ ಗೊತ್ತಿರುತ್ತೆ. ನೀವು ಈ ಕಡೆ ಬರ್ಬೇಕು, ಆಮೇಲೆ ತಗೊಂತೀನಿ ನಿಮ್ಮನ್ನು. ಹಾಂ, ಪಿಸಾಳೆ ಕಾಂಪೌಂಡ್ ಅಂದರೆ ದಾವಣಗೆರೆಯಲ್ಲಿ ಇರೋರಿಗೆ ಪಕ್ಕ ಗೊತ್ತಿರುತ್ತೆ. ಇನ್ನು ಕ್ಲಿಯರ್ ಕಟ್ಟಾಗಿ ಹೇಳ್ಬೇಕು ಅಂದರೆ ನಮ್ಮ ದಾವಣಗೆರೆಯ ಚೆನ್ನೈ ಮಾಲ್ ಗೊತ್ತಾ? ಸೊ ಚೆನ್ನೈ ಮಾಲಿಂದ ಸ್ವಲ್ಪ ಮುಂದೆ ಕರ್ನಾಟಕ ಇದೆ. ಕರ್ನಾಟಕ ಸರ್ಕಲಿಂದ ಸ್ವಲ್ಪ ಮುಂದೆ ಬಂದರೆ, ಅಂದರೆ ಹರಿಹರ ರೋಡಲ್ಲಿ ಮುಂದೆ ಬಂದರೆ ದೇವಸ್ಥಾನ ಐತಲ್ಲ ಬೋರ್ಡ್, ಗುಳ್ಳಮ್ಮ. ಸೊ ನೀವು ಸಿಗ್ನಲ್ಲಿಂದ ಒಂದು ನೂರು ಮೀಟರ್ ಮುಂದೆ ಬಂದರೆ ಗುಳ್ಳಮ್ಮ ದೇವಿ ದೇವಸ್ಥಾನಕ್ಕೆ ಅಂತ ಒಂದು ಬೋರ್ಡ್ ಹಾಕಿದ್ದಾರೆ, ಅದು ಮೇನ್ ರೋಡ್. ಅಲ್ಲಿಂದ ಸ್ವಲ್ಪ ಮುಂದೆ ಬಂದರೆ ಸೊ ಇಲ್ಲೇ ನಿಮಗೆ ಟೆಂಟ್ ಹಾಕಿದ್ದಾರೆ. ಬನ್ನಿ, ಇವಾಗ ಟೆಂಟ್ ಹಾಕಿದ್ದಾರೆ, ಗಣಪತಿನ ರೆಡಿ ಮಾಡ್ತಾ ಇದ್ದಾರೆ. ನೋಡೋಣ, ಹೋಗಿ ಕೇಳೋಣ ಅವರಿಗೆ. ನೆಕ್ಸ್ಟ್ ನೀವೇನಾದರೂ ಅಂದರೆ ಇನ್ನೂ ಎರಡೂವರೆ ತಿಂಗಳಿದೆಯಲ್ಲ, ನೀವೇನಾದರೂ ಗಣಪತಿ ಏನಾದರೂ ಆರ್ಡ್ರ್ ಕೊಟ್ಟರೆ ರೆಡಿ ಮಾಡಿ ಕೊಡ್ತಾರಾ, ಏನು ಎಷ್ಟಾಗ್ಬೋದು ಎತ್ತ, ನಿಮಗೆ ಸಣ್ಣ ಪುಟ್ಟ ಇನ್ಫಾರ್ಮೇಷನ್ ಕೊಡೋಕ್ಕೆ ಪ್ರಯತ್ನ ಮಾಡ್ತೀನಿ. ವಿಡಿಯೋನ ಎಂಡ್ ತನಕ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕು ಶೇರು ಕಮೆಂಟ್ ಮಾಡೋದು ಮಾತ್ರ ಮರಿಬೇಡಿ. ವಿಡಿಯೋ ಮಾಡ್ತಾ ಇದ್ದೆ, ಫಸ್ಟಲ್ಲಿ ಒಂದು ಸರಿ ಟೇಕ್ ತಗೊಂಡೆ, ಬಟ್ ಅದ್ಯಾಕೋ ನನಗೆ ಅಷ್ಟು ಖುಷಿ ಅನಿಸಿಲ್ಲ. ಅವಾಗ ಅಲ್ಲಿ ಮೇಡ ಹುಡುಗರೆಲ್ಲ ಅಂತ ನೋಡ್ತಾ ಇದ್ರು. ಇವಾಗ ಇಲ್ಲಿ ವಿಡಿಯೋ ಮಾಡಕತ್ತೀನಿ, ಇಲ್ಲೇ ನೋಡಕತ್ತಿಲ್ಲ ಅಂತಲ್ಲ. ಸೊ ಇಲ್ಲೂ ಸಹ ಹುಡುಗರು ನೋಡ್ತಾನೆ ಇರ್ತಾರೆ. ಇನ್ಮೇಲೆ ವಿಡಿಯೋಗಳನ್ನ ಮಾಡೋ ಹೊತ್ನೆ ಈ ಥರ ಹುಡುಗರು ನೋಡ್ತಾನೆ ಇರ್ತಾರೆ. ಬಟ್ ಎಲ್ಲರನ್ನೂ ಕ್ಯಾಪ್ಚರ್ ಮಾಡೋಕ್ಕೆ ಪ್ರಯತ್ನ ಮಾಡ್ತೀನಿ. ಸೊ ನಾನು ಅಕಸ್ಮಾತ್ ಏನಾದ್ರು ನೆಕ್ಸ್ಟ್ ನಾನು ನಿಮ್ಮ ಏರಿಯಾಗೆ ಬಂದಾಗೆ ವಿಡಿಯೋ ಮಾಡೋಕತ್ತೆ ಅಂದರೆ ಬಂದು ಮಾತಾಡ್ಸ್ಬೋದು. ನಿಮ್ಮನ್ನು ಸಹ ವಿಡಿಯೋದಾಗೆ ತಗೊಳಕ್ಕೆ ಟ್ರೈ ಮಾಡ್ತೀನಿ. ಸೊ ಬನ್ನಿ ವಾನ ಗಣಪತಿ ನೋಡೋಣ. ಮತ್ತು ಭಾನುವಾರ ವಿಡಿಯೋ ಮಾಡೋಕೆ ನಾನು ಒಬ್ಬನೇ ಬಂದಿಲ್ಲ. ಜಿ ಎಸ್ ಸಂಚಾರಿ ಗುರು ನೂತನ ವಧು ವರ ನೂತನ ವರ ವಧು ಮನೆಗಿದ್ದಾರೆ. ಭಾನುವಾರ ಅಲ್ಲ, ಸೊ ಭಾನುವಾರ ಆಲ್ಮೋಸ್ಟ್ ಎಲ್ಲರೂ ಫ್ರೀ ಇರ್ತಾರೆ ಅಂತೇಳಿ ಭಾನುವಾರ ನಾನು ಬಂದಿದ್ದೀನಿ, ಗುರು ಬಂದಿದ್ದಾನೆ, ಹಾಗೆ Basavaraju, D V G mister R M five.
Mister R M
So ಇವು ಇನ್ಸ್ಟಾಗ್ರಾಮಲ್ಲಿ ಏನೂ ವಿಡಿಯೋ ಮಾಡ್ತಿರ್ತಾನೆ, ನೋಡಿದೆ ಸಪೋರ್ಟ್ ಮಾಡಿ, ನಮ್ಮ ಹುಡುಗನ ಸಪೋರ್ಟ್ ಮಾಡಿ, ಹಾಗೆ ಇವನು ನಮ್ಮ ಹುಡುಗನ ಸಪೋರ್ಟ್ ಮಾಡಿ. ಆದಷ್ಟು ಸ್ವಲ್ಪ ಕ್ಲಾಸ್ ತಗೊಳ್ಳಿ, ಯಾಕಂದರೆ ಮದುವೆ ಆಗಿದ್ದಾನೆ ಅಂದರೆ ಗೊತ್ತಾಗಿರುತ್ತೆ ವಿಡಿಯೋ ಮಾಡೋದು ಸ್ವಲ್ಪ ಕಮ್ಮಿ ಆಗ್ಬೋದು ಅಂತ ಅನ್ಕೊಂಡಿದ್ದೀನಿ, ಗೊತ್ತಿಲ್ಲ.
ಅದೇನು ಚಾನ್ಸ್ ಇಲ್ಲ, ವಿಡಿಯೋ ಬರ್ತಾನೆ ಇರ್ತವೆ.
ಓಕೆ, ಟೆನ್ಷನ್ ತಾನು ಅವಶ್ಯಕತೆ ಇಲ್ಲ, ವಿಡಿಯೋಗಳು ಬರ್ತಾನೆ
ನಿಮ್ಮಷ್ಟು ಫ್ಯಾನ್ಸ್ ಇಲ್ಲ ಬಿಡ್ರಿ.
ಅಲ್ಲ, ಯಾರಿಗೆ ಯಾರು ಫ್ಯಾನ್ಸ್ ಇಲ್ಲ, ಸುಮ್ಮನೆ ಮಾಡ್ಕೊಂಡು ಹೋಗ್ತಿರ್ಬೇಕು, ನಮ್ಮ ಕಾಯಕ ನಾವು ಮಾಡ್ಕೊಂಡು ಹೋಗ್ತಿರ್ಬೇಕು. ಸೊ ಅಲ್ಲೂ ಸಹ ಗಣಪತಿ ಇದ್ದಾವೆ ಅಂತ ಇನ್ಫಾರ್ಮೇಷನ್ ಕೊಡ್ತೀನಿ. ಒಳಗಡೆ ಬರ್ತಾ ಇದ್ದಾಗೆ ಸ್ಟಾರ್ಟಿಂಗ್ಗೆ ನಮಗೆ ಗಣಪತಿ ದರ್ಶನ ಆಯಿತು. ಆಲ್ಮೋಸ್ಟ್ ಎಲ್ಲ ಗಣಪತಿ ರೆಡಿ ಮಾಡ್ತಾ ಇದ್ದಾರೆ. ಬೇಸ್ಮೆಂಟ್ ರೆಡಿ ಆಗ್ತಾ ಇದೆ. ಸೊ ಬೇಸ್ಮೆಂಟ್ ಹಾಗೆ ಇನ್ನೊಂದು ಹೇಳ್ಬಿಡ್ತೀನಿ ನಿಮಗೆ, ನಾನು ಯಾವುದೇ ಕಾರಣಕ್ಕೂ ಮಣ್ಣಿನ ಗಣಪತಿ ಅಷ್ಟೇ ನಿಮಗೆ ತೋರಿಸೋ ಪ್ರಯತ್ನ ಮಾಡ್ತೀನಿ. ಮಣ್ಣಿನ ಗಣಪತಿ ಅಷ್ಟೇ ತೋರಿಸೋದು. ಈ ಪ್ಲಾಸ್ಟರ್ ಆಫ್ ಪ್ಯಾರಿಸ್ ಆಲ್ಮೋಸ್ಟ್ ಹೋದ ವರ್ಷ ಆಚೆ ವರ್ಷದಿಂದ ದಾವಣಗೆರೆಯಲ್ಲಿ ಬ್ಯಾನ್ ಆಗಿದೆ. ಇರ್ಬೋದು, ಕೆಲವೊಂದು ಕಡೆ ಇಲ್ಲ ಅಂತ ಹೇಳೋಕ್ಕಾಗಲ್ಲ. ಬಟ್ ನನ್ನ ಚಾನಲಲ್ಲಿ ಯಾವುದೇ ಕಾರಣಕ್ಕೂ ಪ್ಲಾಸ್ಟರ್ ಆಫ್ ಪ್ಯಾರಿಸ್ಗೆ ನಾನು ಸಪೋರ್ಟ್ ಮಾಡಲ್ಲ. ಏನಿದ್ರು ಮಣ್ಣಿನ ಗಣಪತಿಗೆ ಅಷ್ಟೇ ನಾವು ವಿಡಿಯೋ ಮಾಡೋದು. ನೋಡ್ತಾ ಇರ್ಬೋದು, ಫಸ್ಟ್ ಸ್ಟಾರ್ಟಿಂಗ್ ನಿಮಗೆ ಬೇಸ್ಮೆಂಟಿಂದ ಹೋಗ್ತೀನಿ. ಯಾವುದೇ ಗಣಪತಿ ಮಾಡಿದ್ರು ಸ್ಟಾರ್ಟಿಂಗ್ ಬೇಕಾಗಿರೋದು ಬೇಸ್ಮೆಂಟ್ ಗಟ್ಟಿ ಇರಬೇಕು. ಬೇಸ್ಮೆಂಟ್ ಗಟ್ಟಿ ಇದ್ದರೆ ಎಲ್ಲ ಕರೆಕ್ಟಾಗಿರುತ್ತೆ. ನೋಡ್ತಿರ್ಬೋದು ನೀವು ಇಲ್ಲಿ ಮಿಸ್ಗಾಡಂಗಿಲ್ಲ ಗುರು ಇದು.
ಇದನ್ನು ಮಾಡಿದಾರಲ್ಲ ಕಡಿಯಲ್ಲಿ. ಸೊ ಹಂಗೆ ಇನ್ನೊಂದು ಏನಪ್ಪ ಅಂದರೆ ಆಲ್ಮೋಸ್ಟ್ ಬಿದಿರನ್ನ ಕೆಳಗಡೆ ಯೂಸ್ ಮಾಡಿದ್ದಾರೆ. ಸೊ ನೀವೆಲ್ಲ ಕಡೆಗೂ ನೋಡ್ಬೋದು ಬಿದಿರನ್ನ ಯೂಸ್ ಮಾಡಿದ್ದಾರೆ. ಯಾಕಂದರೆ ಬಿದಿರು ಭಾಳ ಗಟ್ಟಿ ಇರುತ್ತೆ, ಬೇಸ್ಮೆಂಟಿಗೆ ಬಿದಿರು ಗಟ್ಟಿ ಇರುತ್ತೆ ಅಂತೇಳಿ ಯೂಸ್ ಮಾಡಿದ್ದಾರೆ. ಸೊ ಹಾಗೆ ಇದನ್ನು ಮಾತ್ರ ಮಿಸ್ಗಡಂಗಿಲ್ಲ, ಆ ಥರ ಇದೆ. ಸೊ ಇದು ಗಟ್ಟಿ ಇತ್ತು ಅಂದರೆ ಗಣಪತಿ ಕರೆಕ್ಟಾಗಿ ಬರುತ್ತೆ. ಹಾಗೆ ನೀವು ನೋಡ್ತಾ ಇರ್ಬೋದು ಗಣಪತಿಗೆ ಯೂಸ್ ಮಾಡೋ ಮಣ್ಣು. ಸೊ ಮಣ್ಣೆಲ್ಲ ಹದ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ಸೊ ಹಾಗೆ ಪೀಸ್ಗಳನ್ನೆಲ್ಲ ರೆಡಿ ಮಾಡ್ಕೊಂಡಿದ್ದಾರೆ. ಎಷ್ಟೆಷ್ಟು ಸೈಜ್ ಬೇಕು ಏನು ಬೇಕು ಎಲ್ಲ ಅಳತೆ ತಗೊಂಡು ಸೊ ಇಲ್ಲೇ ಕಟ್ ಮಾಡಿ ರೆಡಿ ಮಾಡ್ಕೊತಾ ಇರ್ತಾರೆ. ಸೊ ಅವ್ರು ಕೆಲಸ ಮಾಡ್ತಿರ್ತಾರೆ, ಅವ್ರಿಗೆ ಡಿಸ್ಟರ್ಬ್ ಮಾಡೋದು ಬೇಡ. ಹುಲ್ಲನ್ನ ಬರೀ ಹುಲ್ಲನ್ನ ಬರೀ ಏನು ಗೊತ್ತಾ, ಸೊ ಈ ಥರಕ್ಕಷ್ಟೇ ಯೂಸ್ ಮಾಡಲ್ಲ. ಆ ಮಣ್ಣನ್ನ ತಗೊಂಬಂದು ಡೈರೆಕ್ಟಾಗಿ ತಗೊಂಬಂದು ಇದಕ್ಕೆ ಅಪ್ಲೈ ಮಾಡಲ್ಲ. ಸೊ ಇಲ್ಲಿ ಎಲ್ಲ ಇಲ್ಲಿ ಫಿನಿಶಿಂಗ್ ರೆಡಿ ಇದೆ ಅಂದ್ಕೊಳ್ರಿ, ಇದಕ್ಕೆ ಮಣ್ಣನ್ನ ತಗೊಂಬಂದು ಡೈರೆಕ್ಟಾಗಿ ಹಚ್ಚಲ್ಲ. ಅದಕ್ಕಿಂತ ಮುಂಚೆ ಹುಲ್ಲನ್ನ ಸ್ವಲ್ಪ ಅದಕ್ಕೆ ಮಿಕ್ಸ್ ಮಾಡ್ತಾರೆ. ಯಾಕಂದ್ರೆ ಅವಾಗ ಸ್ವಲ್ಪ ಅದಕ್ಕೆ ಗಟ್ಟಿ ಬರುತ್ತೆ. ಸ್ವಲ್ಪ ಗಟ್ಟಿ ಬಂದಾಗ ಕರೆಕ್ಟಾಗಿ ಫಿನಿಶಿಂಗಿಗೆ ಬರುತ್ತೆ. ಸೊ ಡಿಸೈನ್ ಮಾತ್ರ ಸೂಪರ್ ಆಗಿದೆ. ಸೊ ಫಿನಿಶಿಂಗ್ ಮಾತ್ರ ಸೂಪರ್ ಆಗಿದೆ ಇದು. ಇವಾಗೇ ಚೆನ್ನಾಗಿ ಕಾಣ್ತಾ ಇದೆ, ಇವಾಗೇ ಫಿನಿಶಿಂಗ್ ಸಖತ್ತಾಗಿ ಕಾಣ್ತಾ ಇದೆ ಇದು. ಇಷ್ಟೇ ಅಲ್ಲ, ಸೊ ಇಲ್ಲೂ ನೋಡ್ತಾ ಇರ್ಬೋದು ಆಲ್ಮೋಸ್ಟ್ ಕೆಲವೊಂದು ಗಣಪತಿಗಳನ್ನ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ನೋಡಿ, ಆಲ್ಮೋಸ್ಟ್ ಗಣಪತಿನ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಇಲ್ಲಿ ತ್ರಿಶೂಲ ಗಣಪತಿ ಇದೆ. ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿದೆ ಈ ಗಣಪತಿಗಳು. ಸೊ ಹಾಗೆ ಇನ್ನೊಂದೇನಪ್ಪ ಅಂದರೆ ಡಿಸೈನ್ಗಳು ರೆಡಿ ಮಾಡ್ಕೊಂಡಿರ್ತಾರೆ. ಸೊ ನೀವು ನೋಡ್ತಿರ್ಬೋದು ಇಲ್ಲಿ. ಸೊ ಈ ಥರ ಡಿಸೈನ್ಗಳನ್ನ ರೆಡಿ ಮಾಡ್ಕೊಂಡಿರ್ತಾರೆ. ಎಲ್ಲ ಗಣಪತಿಗೆ ಆರ್ಡ್ರ್ ಬಂದಿರುತ್ತೆ. ಸೊ ಆರ್ಡ್ರ್ ಬಂದಾಗ ಯಾವ ಥರ ಡಿಸೈನ್ ಮಾಡ್ಬೇಕು ಏನಂತ ಮುಂಚೆನೆಲ್ಲ ಬರ್ದಿರ್ಕೊಂಡಿರ್ತಾರಲ್ಲ, ಸೊ ಅದಕ್ಕೆ ತಕ್ಕಂಗೆ ಸೊ ಯಾವ ಡಿಸೈನಿಗೆ ಯಾವ ಥರ ಬೇಕು ಆ ಥರ ಡಿಸೈನ್ ಎಲ್ಲ ರೆಡಿ ಮಾಡ್ಕೊಂಡಿರ್ತಾರೆ. ಹೇಳ್ಬೇಕು ಅಂದರೆ ನನ್ನ ಚಾನಲಲ್ಲಿ ಇಷ್ಟು ಜಲ್ದಿ ವಿಡಿಯೋ ಮಾಡ್ತಿರೋದು ಇದೇ ಫಸ್ಟ್ ನಾನು. ಸೊ ಆಗ ಖುಷಿ ಆಗ್ತದೆ ನಿಜವಾಗ್ಲು. ಎರಡು ಸಾವಿರದ ಇಪ್ಪತ್ತೈದರ ಮೊದಲ ವಿಡಿಯೋ ಖುಷಿ ಆಗ್ತಾಯಿದೆ. ನಮ್ಮ ಗುರು ಏನು ಹೇಳಕತ್ತಾನೆ,
ಇದಕ್ಕೆಲ್ಲ ಸಪೋರ್ಟ್ ನಂದೇ, ನಾನೇ ಕರೆದು ಬಂದಿರೋದು.
ನಿಮಗೊಂದು ಟೈಮಿಂಗ್ಸ್ ಒಂದು ಸ್ಕ್ರೀನ್ಶಾಟ್ ಹಾಕ್ತಿರ್ತೀನಿ ನೋಡ್ರಿ.
ಬೇಡ ಬೇಡ ಬೇಡ, ಹಾಕ್ಬೇಡ್ರಿ.
ಆಗ್ಲಾ ಇಲ್ಲ ಹಾಕ್ತೀನಿ, ಏನು ಟೆನ್ಷನ್ ಇಲ್ಲ. ಅದು ನೋಡ್ರಿ, ಒಂದು ಗಂಟೆಯಿಂದ ಮಾಡಾಕತ್ತೀನಿ ಫೋನು, ಬಂದಿರೋದು ಒಂದು ನಲವತ್ತೈದಕ್ಕೆ ಬಂದೇನೆ, ಮುಕ್ಕಾಲು ಗಂಟೆ ಕಾಯಿಸಿದ ಮಗ. ಜಸ್ಟ್ ಚಾ ವಿಚಾರದಾಗೆ ಟೀಗೇನೋ ಇಟ್ಟಿದ್ದಂತೆ, ಹಾಲು ಹೊಡೆದಂತೆ, ಮತ್ತೆ ಹಾಲು ತಗೊಂಬಂದು ಟೀ ಮಾಡ್ಕೊಂಡು ಕುಡ್ದು ಬಂದೆ ಇವಾಗ. ಸೊ ಓಕೆ ಇರಲಿ. ಹ್ಞೂ ಏನೋ ಹೇಳ್ತಾ ಇದ್ದೆ ನಿಮಗೆ, ಮರ್ತೋಯ್ತು. ಏನು ಹೇಳಕತ್ತಿದ್ದೆ ಮರ್ತಾಯ್ತು, ಸ್ವಲ್ಪ ಯೋಚನೆ ಮಾಡಿ ಸಿಗ್ತೀನಿ. ಹುಲ್ಲಿನ ರಾಶಿ ಎಷ್ಟು ತಗೊಂಡಿದ್ದಾವೆ ನೋಡ್ರಿ. ಒಬ್ಬ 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 ನಾನು ನೋಡೇ ಇಲ್ಲ. ರಾಗಿ ಹುಲ್ಲ ಇದು. ಸೊ ರಾಗಿ ಹುಲ್ಲು ನಾ ಎಷ್ಟು ದಿವಸ ಭತ್ತದ ಹುಲ್ಲು ಅನ್ಕೊಂಬಿಟ್ಟಿದ್ದೆ. ಇನ್ಫಾರ್ಮೇಷನ್ ಯಾರು ಕೊಡ್ತಾರೋ ಅವ್ರ ಬಗ್ಗೆ ಹೇಳ್ಬೇಕು, ಅದ್ರಾಗ ಹಿಂದೆ ಮುಂದೆ ಇಲ್ಲ. ನಾನು ಭತ್ತದ ಹುಲ್ಲು ಅನ್ಕೊಂಡಿದ್ದೆ, ರಾಗಿ ಹುಲ್ಲು ಅಂತ. ಓಕೆ ಡನ್, ರಾಗಿ ಹುಲ್ಲು ನೋಡ್ರಿ ಸಿಕ್ಕಾಪಟ್ಟೆ ಇದೆ. ನನಗೆ ಮಟ್ಟಿಗೆ ಇದು ಇಷ್ಟೇ ಆಗೋದು ಡೌಟ್, ಇನ್ನೂ ಬರ್ಬೋದು. ಕಾಲು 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 ರೆಡಿ ಮಾಡಿದ್ದಾರೆ, ನೋಡ್ಕೊಂಬಿಟ್ರಪ್ಪ ಗಣಪತಿ ಕಾಲು.
ಇಲ್ಲಿ ನೋಡ್ರಿ, ಅದು ಅದು ಆಗ್ತಿಲ್ಲ ಅಷ್ಟು ಪಿಟ್ಟು.
ಹಾಂ full tight full tight ready ಮಾಡಿದ್ದಾರೆ. ಸೊ ನೋಡಿ ನರಸಿಂಹ ನರಸಿಂಹ ರೆಡಿ ಆಗ್ತಾ ಇದೆ. ಇದು ಸೂಪರ್ ಆಗಿದೆ. ಆಲ್ಮೋಸ್ಟ್ ಇಲ್ಲಿ ಒಂದು ಭತ್ತದ ಹುಲ್ಲಲ್ಲಿ ಎಲ್ಲ ಆಲ್ಮೋಸ್ಟ್ ರೆಡಿ ಮಾಡ್ತಾರೆ. ಒಂದು ಶೇಪ್ ಕಾಣ್ತಾ ಇದೆಯಪ್ಪ ಗಣಪತಿ ಅಂತೇಳಿ. ನಾನು ಒಂದೊಂದ್ಸರಿ ಏನು ಅನ್ಸುತ್ತೆ ಅಂದರೆ, ಸೊ ಇದು ಯಾವ ಥರ ಇದೆ ಇದೆ ಈ ಥರ ಹೇಳೋದು ಒಂಥರ ಮಜಾ ಇರುತ್ತೆ ಅನ್ಸುತ್ತೆ ಅಲ್ಲ. ಡಿಫ್ರೆಂಟಾಗಿ ಸಖತ್ತಾಗಿದೆ. ಹೆಂಗಿದೆ ಹಿಂಗೆ ಕಣ್ಣು ಮೂಗು ಅದನ್ನೆಲ್ಲ ಬಿಡಿಸಿ ಅದನ್ನೆಲ್ಲ ಇದು ಮಾಡ್ಕೊಂಡು ಸೊ ಈ ಥರ ಗಣಪತಿ ಯಾರು ಇಟ್ಟರೆ ಸಖತ್ತಾಗಿರುತ್ತೆ ನನ್ನ ಪ್ರಕಾರ. ಸೊ ಇದು ನಿಮಗೆ ಇಷ್ಟ ಆಗಿದ್ರೆ ಒಂದು ಕಮೆಂಟ್ ಹಾಕ್ರಿ.
ಹಾಕಲ್ಲ.
ದುಶ್ಮನ್ ಕಿದಾರೆ ಅಂದ್ರೆ ಬಗಲ್ ಮೇ ಅನ್ನಂಗೆ ನನ್ನ ಮಗ. ಬಾ, ನಾ ನೀ ಸ್ಟಾರ್ಟ್ ಮಾಡ್ತಿ ಮಾಡು. ಈ ಗಣಪತಿ ನೋಡ್ರಿ ನಿಮ್ಗೆ ಏನು ಅನ್ಸುತ್ತೆ, ಇದಕ್ಕೇನು ಡಿಸೈನ್ ಮಾಡೋ ಅವಶ್ಯಕತೆನೇ ಇಲ್ಲ. ಕಣ್ಣು ಮೂಗು ಇದನ್ನು ಬಿಡಿಸ್ಬಿಟ್ರೆ ಆರಾಮಾಗಿ ಹೋಗಿಟ್ಟು ಪೂಜೆ ಮಾಡ್ಬೋದು. ಆ ಥರ ಇದೆ ಶೇಪು, ಸಖತ್ತಾಗಿದೆ, ನನಗೆ ಭಾಳ ಇಷ್ಟ ಆಯಿತು. ಸೊ ಒಂದ್ಸರಿ ಯಾರು ಡಿಫ್ರೆಂಟಾಗಿ ಈ ಥರ ಗಣಪತಿ ಇಡ್ರಿ, ಭಾಳ ಚೆನ್ನಾಗಿರುತ್ತೆ. ಬಟ್ ಇದಕ್ಕೆ ಮೇಲ್ಗಡೆ ಸ್ವಲ್ಪ ಲೈಟಾಗಿ ಇದು ಮಾಡಲೇಬೇಕು, ಯಾಕಂದರೆ ಅಲ್ಲಿ ಪೂಜೆದು ಮಾಡ್ತೀವಲ್ಲ, ಅವಾಗ ಏನಾದ್ರು ಕಿಡಿ ಗಿಡಿ ಬೆಂಕಿ ಕಿಡಿ ಬಿದ್ದಿದೆ ಆಗ ಅನಾಹುತ ಆಗೋ ಕಷ್ಟ ಇರುತ್ತೆ. ನಾನು ಒಂದು ಬಂದು ಹಿಂಗೆ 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 ಅಂತೀಯ ನಿಮ್ಮ ಅಜ್ಜಿ ತಗೊಂಬಂದು. ಸೊ ಇಲ್ಲಿ ಆಲ್ಮೋಸ್ಟ್ ಇಲ್ಲೆಲ್ಲ ಮಣ್ಣೆಲ್ಲ ಇದು ಮಾಡಿ ಎಲ್ಲ ರೆಡಿ ಮಾಡ್ತಾರೆ. ಓಕೆ ಬನ್ನಿ. ಸೊ ಓನರ್ ಇಲ್ಲೇ ಇದ್ದಾರೆ, ಅವ್ರನ್ನ ಸ್ವಲ್ಪ ಕೇಳ್ಬಿಡೋಣ, ಒಂದು ಎರಡು ಮೂರು ಕ್ವಶನ್ ಕೇಳೋಣ. ನೀವೇನಾದ್ರು ಗಣಪತಿ ಆರ್ಡ್ರ್ ಕೊಟ್ಟರೆ ತಗೊಂತಾರೆ, ಏನು ಎಷ್ಟಾಗುತ್ತೆ ಏನಂತ ನಿಮಗೆ ಇನ್ಫಾರ್ಮೇಷನ್ ಕೊಡ್ತೀನಿ. ಹಾಗೆ ಇನ್ನೊಂದು ಏನಪ್ಪ ಅಂದರೆ ನಿಮಗೆ ಇಲ್ಲಿ ಸಣ್ಣ ಗಣಪತಿ ಸಿಗೋದು ಡೌಟು, ಭಾಳ ದೊಡ್ಡ ಗಣಪತಿ ಇದ್ದಾವೆ. ಇಲ್ಲಿ ಮಾತಾಡ್ಸ್ಕೊಂಡು ಇದ್ರ ಪಕ್ಕನೇ ಇವ್ರದೇ ಮೋಸ್ಟ್ಲಿ ಇನ್ನೊಂದಿದೆ ಟೆಂಟ್, ಅಲ್ಲಿ ಹೋಗೋಣ ಬನ್ನಿ. कब से स्टार्ट कर रहे हैं, प्रिपेयर कर रहे हैं?
अभी एक महीना हुआ।
एक महीने से।
हाँ, चालू किया है।
सभी साल महीने पहले से आके इधर स्टार्ट करते हैं?
चार महीने पहले, चार महीने पहले पहले आता है, चालू करता है।
चार महीने। हाँ चलो करते हैं। कितना अड़ी से कितना अड़ी तक मिलता है इधर?
इधर पाँच फीट से पंद्रह फीट तक मिलता है।
पंद्रह फीट तक। अभी के लास्ट कितना बनाया है, अभी ऑर्डर कितना दिया है हाइट हाइट?
अभी ज़्यादा नहीं हुआ, अभी सिर्फ चालू हुआ है।
हाँ
अभी चार पांच ऑर्डर हुआ है। अभी जो एक मंथ छोड़ के ज़्यादा होता है।
अभी कोई इधर आके इधर आके ऑर्डर किया तो होता है
हम्म, होता है। अभी दो महीने तक ऑर्डर लेता है।
अभी दो ಅಂದರೆ अभी से दो महीने तक।
हाँ हाँ हाँ।
तो ಇನ್ನು ಎರಡು ತಿಂಗಳ ತನಕ ಆರ್ಡರ್ ತಗೊಂತಾರಂತೆ. मिनिमम प्राइस कितने का, फाइव फीट का कितना हो सकता है?
फाइव फीट से वो डिज़ाइन हिसाब से होता है।
नॉर्मल डिज़ाइन वो ज़्यादा नहीं है सर, नॉर्मल डिज़ाइन की कितना हो सकता है?
वो फाइव फीट का बीस हज़ार।
बीस हज़ार से स्टार्टिंग प्राइस बीस हज़ार से जास्त स्टार्ट होता है।
हाँ, बीस हज़ार से पंद्रह हज़ार से चालू होता है।
चंद्र लास्ट कितना का है? बट ये पंद्रह
वो भी डिज़ाइन हिसाब से, डिज़ाइन हिसाब से कितना होता है।
नहीं, डिज़ाइन अभी ज़्यादा है, पंद्रह अड़ी का कितना हो सकता है? रा अमाउंट कितना हो सकता है, कितना हो सकता है?
हाँ हाँ, वो सेवेंटी।
सेवेंटी, लेकिन बीस से लेके सेवेंटी तक हो जाता है, सेवेंटी एटी तक हो जाता है।
हाँ हाँ, वो हाँ हो जाता है।
ಹಾಗೆ ಅಲ್ಲಿ ನೀವು ಅಲ್ಲಿ ಗಣಪತಿ ನೋಡ್ತೀರಲ್ಲ, ಸ್ವಲ್ಪ ಮುಂದೆ ಬಂದರೆ ಸೊ ಇಲ್ಲೂ ಸಹ ಗಣಪತಿಗಳು ರೆಡಿ ಇದ್ದಾವೆ. ಸೊ ಗಣಪತಿಗೆ ಯೂಸ್ ಮಾಡೋ ಮಣ್ಣು ತೊಗೊಂಬಂದು ಆಲ್ರೆಡಿ ಇಟ್ಟಿದ್ದಾರೆ. ಸೊ ಒಳಗಡೆ ಬರ್ತಾ ಇದ್ದಂಗೆ ಸಿಕ್ಕಾಪಟ್ಟೆ ಗಣಪತಿ ಇದ್ದಾವೆ. ಸೊ ಒಳಗಡೆ ಬರ್ತಾ ಇದ್ದಂಗೆ ನಮ್ಮ ಶಿವನ ಗಣಪತಿ ಕಣ್ಣು ಬಿತ್ತು. ಸೊ ಸೂಪರ್ ಆಗಿದೆ, ಶೇಪ್ ಸಖತ್ತಾಗಿ ಬಂದಿದೆ ಮಾತ್ರ. ಸೊ ಹಾಗೆ ನಮ್ಮ ನಂದಿ ಮಹಾರಾಜ್ ಡಿಫ್ರೆಂಟ್ ಡಿಫ್ರೆಂಟ್ ಆಗಿದ್ದಾವೆ. ಮೋಸ್ಟ್ಲಿ ಇಲ್ಲೆಲ್ಲ ಸಣ್ಣ ಗಣಪತಿಗಳು ಇದ್ದಾವೆ, ಐದರಿಂದ ಒಂದು ಎಂಟು ಅಡಿ ಲೆಕ್ಕ ಇರ್ಬೋದು ಅನಿಸೋ ಮಟ್ಟಿಗೆ. ನೋಡಿ ಸಿಕ್ಕಾಪಟ್ಟೆ ಗಣಪತಿಗಳಿದ್ದಾವೆ ಇಲ್ಲಿ. ಆಲ್ಮೋಸ್ಟ್ ಸೆವೆಂಟಿ ಪರ್ಸೆಂಟ್ ಕೆಲಸ ಮುಗಿದಿದೆ. ಡಿಫ್ರೆಂಟ್ ಡಿಫ್ರೆಂಟ್ ಗಣಪತಿಗಳಿದ್ದಾವೆ. ಅಯ್ಯೋ, ಇದೇ ಒಂಥರ ಡಿಫ್ರೆಂಟ್ ಆಗೈತಲ್ಲ ಗುರು ಇದು. ಓ, ಗೊರಿಲ್ಲ ಗಣಪತಿ ಇದು. ಪಕ್ಕ ನವಿಲಿದೆ, ಸಿಂಹ, ಡಿಫ್ರೆಂಟ್ ಡಿಫ್ರೆಂಟಾಗಿ ಸಖತ್ತಾಗಿದ್ದಾವೆ. ಈ ಟೆಂಟಲ್ಲಿ ಎಲ್ಲ ಸಣ್ಣ ಸಣ್ಣ ಗಣಪತಿಗಳನ್ನ ಆಲ್ರೆಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಸೊ ಅಲ್ಲೆಲ್ಲ ನಿಮಗೆ ಆ ಟೆಂಟಲ್ಲಿ ಫುಲ್ ದೊಡ್ಡ ಗಣಪತಿಗಳಿದ್ದಾವೆ. ಹಾಗೆ ಇಲ್ಲಿ ಗಣಪತಿ ರೆಡಿ ಮಾಡ್ತಿರೋ ಓನರ್ ಅವ್ರು ಹೇಳಿದರು, ಇನ್ನು ಎರಡು ತಿಂಗಳು ನಿಮಗೆ ಆರ್ಡರ್ ತಗೊಂತಾರಂತೆ. ಸೊ ನಿಮಗೆ ಏನಾದರೂ ಗಣಪತಿ ಬೇಕಿದ್ರೆ ಬಂದು ಆರ್ಡರ್ ಮಾಡ್ಬೋದು. ಹಾಗೆ ಇನ್ನೊಂದು ಹೇಳ್ಬಿಡ್ತೀನಿ, ಇದು ಯಾವ ರೀತಿ ಪ್ರಮೋಷನ್ ಅಲ್ಲ. ಸೊ ಗಣಪತಿ ಯಾರಿಗಾದ್ರೂ ಬೇಕಿದ್ರೆ ಅವರಿಗೆ ಇನ್ ಯೂಸ್ ಆಗಲಿ ಅಂತ ಒಂದು ಇನ್ಫಾರ್ಮೇಷನ್ ವಿಡಿಯೋ ಮಾಡ್ತಿದ್ದೀವಿ ಅಷ್ಟೇ.
ಸೊ ಸ್ಟಾರ್ಟಿಂಗ್ ಇಪ್ಪತ್ತು ಸಾವಿರ ಹದಿನೈದು ಸಾವಿರದಿಂದ ಏನೋ ಇದೆ ಅಂತೆ ಗಣಪತಿಗಳು. ಹದಿನೈದು ಸಾವಿರದಿಂದ ಹಿಡಿದು ಎಪ್ಪತ್ತರಿಂದ ಎಂಬತ್ತು ಸಾವಿರ ತನಕ ಇದ್ದಾವೆ. ಸೊ ನೀವು ಯಾವ ಥರ ಡಿಸೈನ್ ಕೊಡ್ತೀರಾ ಅದ್ರ ಮೇಲೆ ಅಮೌಂಟ್ ಹೋಗುತ್ತೆ. ನೀವು ಐದಡಿ ಗಣಪತಿ ಕೊಟ್ಟು ಡಿಸೈನ್ ಸಿಕ್ಕಾಪಟ್ಟೆ ಕೊಟ್ಟರೆ ಅಮೌಂಟ್ ಜಾಸ್ತಿ ಆಗಿ ಆಗುತ್ತೆ. ಇಲ್ಲ ಡಿಸೈನ್ ಕಮ್ಮಿ ಇತ್ತು ಅಂದರೆ ಆಟೋಮೆಟಿಕ್ ರೇಟ್ ಕಮ್ಮಿ ಆಗಿ ಆಗುತ್ತೆ. ಯಾರಿಗಾದರೂ ಗಣಪತಿ ಬೇಕಿದ್ರೆ ಇನ್ನೂ ಎರಡು ತಿಂಗಳು ನೀನು ಹಿಂದಿರಬಾರ್ದು, ಮುಂದಿರ್ಬೇಕು. ಬಾ, ನಾ ಹೇಳಿದ್ದೀನಿ ತಾನೆ ಲಾಸ್ಟಿಗೆ ತಗೊಂತೀನಿ ಅಂತೇಳಿ. ನೀ ಯಾರೇ ಬಂದು ನಿಂತ್ಕೊಂಡಿದ್ದೆ ನೀನು ನೋಡಲ್ಲ, ಬಂದು ಹುಡುಗ ನಿಂತ್ಕೊಂಡಾನೆ. ಏನು ಮಾಡೋಕ್ಕಲ್ಲ, ಹುಡುಗ್ರು ಖುಷಿ ಖುಷಿ ಬಂದು ನಿಂತ್ಕೊಂತಾರೆ. ಓಕೆ, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಗಣಪತಿನ ಯಾರ್ಯಾರು ಹೊಸ್ದಾಗಿ ಇಡ್ಬೇಕು ಅನ್ಕೊಂಡಿದ್ದಾರೆ, ಆಲ್ರೆಡಿ ಇಟ್ಟಿದ್ದಾರೆ, ಇಷ್ಟು ವರ್ಷ ಇಟ್ಟಿದ್ದೀರಾ. ಸೊ ಗಣಪತಿನ ಎಲ್ಲಿ ಸಿಗ್ತವೆ ಅಂತ ಹುಡುಕೋರಿಗೆ ಈ ವಿಡಿಯೋನ ಶೇರ್ ಮಾಡಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಆದಷ್ಟು ಬೇಗ ಮತ್ತೆ ಸಿಗ್ತೀನಿ. So thanks watching, bye bye, take care. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಇನ್ನೊಂದು ವಿಡಿಯೋ ನೆಕ್ಸ್ಟ್ ಗಣಪತಿ ವಿಡಿಯೋ ಬರುತ್ತಾ ಇಲ್ಲ ಡೈಲಿ ಆಗಿ ಬರುತ್ತೋ ಗೊತ್ತಿಲ್ಲ. ಆದಷ್ಟು ಇನ್ನು ಗಣಪತಿ ವಿಡಿಯೋದಲ್ಲಿ ಗಣಪತಿ ವಿಡಿಯೋ ಬರ್ತಾ ಇರ್ತವೆ, ಇನ್ಮೇಲೆ ಬರ್ತಾ ಇರ್ತವೆ. ಸೊ ಸಪೋರ್ಟ್ ಮಾತ್ರ ಮರಿಬೇಡಿ. ಎಲ್ಲ ಕನ್ನಡ ಯೂಟ್ಯೂಬರ್ಸ್, ಎಲ್ಲ ಕನ್ನಡ ಕಂಟೆಂಟ್ ಕ್ರಿಯೇಟರ್ಸ್ಗೆ ನಿಮ್ಮ ಸಪೋರ್ಟ್ ಇರಲಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. Thanks watching, bye bye, take care.